ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್. ಲಿಲ್ಲಾಹಿಲ್ ಹಮ್ದ್. ಪಡುವೆನು. ಎಲ್ಲ ಭಾರತೀಯರು ನನ್ನ ಸಹೋದರ ಸಹೋದರಿಯರು ನನ್ನ ಸಹೋದರ ಸಹೋದರಿಯರು ಕ್ಷಮ ಐಶ್ವರ್ಯಕ್ಕಾಗಿ ಸದಾ ದುಡಿಯುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸ್ವಾತಂತ್ರ್ಯ ದಿನ.
ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ನಾವು ಪ್ರತಿ ವರ್ಷವೂ ಕೂಡ ಹಮ್ಜತುಲ್ ಕರ್ರಾ ಜುಮಾ ಮಸೀದಿ ಶಾಂತಿನಗರ ವಠಾರದಲ್ಲಿ ಪ್ರತಿ ವರ್ಷ ಕೂಡ ಸ್ವಾತಂತ್ರ್ಯ ದಿನಾಚರಣೆ ಹಮ್ಮಿಕೊಂಡು ಬರ್ತೇವೆ. ನಮಗೆ ಸ್ವಾತಂತ್ರ್ಯ ದಿನಾಚರಣೆ ಬಂದಾಗ ಖುಷಿಯಾಗೋಂಥ ವಿಚಾರ ಅಂತ ಹೇಳಿದರೆ, ನಮ್ಮ ಭಾರತ ದೇಶವನ್ನು ಏನು ಬ್ರಿಟಿಷರು ಕಬ್ಜಾ ಮಾಡೋಕ್ಕೆ ನೋಡಿದರು, ಆವಾಗ ನಮ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಎಲ್ಲ ಧರ್ಮದವರು ಕೂಡ ಅವತ್ತು ನಮಗೆ ಎಲ್ಲದಕ್ಕಿಂತ ಖುಷಿಯಾಗೋದೇನಂತ ಹೇಳಿದರೆ, ಅವತ್ತು ಯಾರು ಕೂಡ ಜಾತಿ ಧರ್ಮ ನಮ್ಮ ದೇಶದಲ್ಲಿ ನೋಡಲಿಲ್ಲ. ಕರಿಯ ಬಿಳಿಯ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಅಂತ ನೋಡಲಿಲ್ಲ. ಈ ದೇಶವನ್ನು ಉಳಿಸೋಕ್ಕೆ ರಾತ್ರಿ ಹಗಲು ಎಲ್ಲ ಧರ್ಮದವರು ಕೂಡ ಆ ಒಂದು ಸ್ವಾತಂತ್ರ್ಯ ದಿನಾಚರಣೆಗೆ ಗಾಂಧೀಜಿಯವರ ನೇತೃತ್ವದಲ್ಲಿ ಅವರ ಜೊತೆಯನ್ನು ಗೂಡಿ ನಾವು ಸ್ವಾತಂತ್ರ್ಯವನ್ನು ಪಡೆದುಕೊಂಡು, ಸ್ವಾತಂತ್ರ್ಯ ಪಡೆದುಕೊಂಡ ನಂತರ ಕೂಡ ನಾವು ಈಗ ಭಾರತ ದೇಶದಲ್ಲಿ ಉತ್ತಮ ರೀತಿಯಲ್ಲಿ ಬದುಕಿ ಬಾಳಬೇಕು ಅನ್ನೋ ರೀತಿಯಲ್ಲೂ ಕೂಡ ಮಕ್ಕಳಿಗೆ ನಾವು ಅದನ್ನೇ ಕೂಡ ಎಲ್ಲ ಮದ್ರಸಾಗಳಲ್ಲೂ ಕೂಡ ಮಸೀದಿಗಳಲ್ಲಿ ಉಸ್ತಾದ್ರವರು ಇಲ್ಲಿದ್ದಾರೆ, ಧರ್ಮಗುರುಗಳು ಇದ್ದಾರೆ. ಅವ್ರು ಹೇಳ್ಕೊಡುವಂಥ ವಿಚಾರ ಏನಂತ ಹೇಳಿದರೆ, ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಸಾವಿರದ ನಾನ್ನೂರ ಐವತ್ತನೇ ವರ್ಷದ ಹಿಂದೆ ಏನನ್ನ ಹೇಳಿದ್ರು ಅಂತ ಹೇಳಿದರೆ, ನಿನ್ನ ಅಕ್ಕಪಕ್ಕದ ಮನೆಯವನು ಧರ್ಮ ಯಾವುದೇ ಆಗಿರ್ಬೋದು, ನಿನ್ನ ಮನೆಯಲ್ಲಿ ಬಿರಿಯಾನಿ ಮಾಡಿದಾಗ ಪಕ್ಕದ ಮನೆಯವನು ಹೊಟ್ಟೆ ಹಸಿದುಕೊಂಡಿದ್ದರೆ ಅವನಿಗೆ ನೀನು ಊಟವನ್ನು ನೀಡದೆ ನೀನು ಊಟವನ್ನು ಮಾಡಿದರೆ ನೀನು ನನ್ನ ಪ್ರೀತಿಯ ಮನುಷ್ಯನಾಗಲಾರ, ನೀನು ಮುಸಲ್ಮಾನರಾಗಲಾರ ಅನ್ನೋ ರೀತಿಯಲ್ಲಿ ಮೊಹಮ್ಮದ್ ಪೈಗಂಬರ್ ಅವರು ಏನನ್ನ ಹೇಳಿದ್ರು ಅದೇ ರೀತಿಯಲ್ಲಿ ಕೂಡ ನಮ್ಮ ಮದ್ರಸಗಳಲ್ಲೂ ಕೂಡ ಅದನ್ನೇ ಹೇಳ್ಕೊಡ್ತೇವೆ. ಯಾವುದೇ ಮದ್ರಸಗಳಲ್ಲೂ ಕೂಡ ನಾನು ಹೇಳುವಂಥ ವಿಚಾರ ಏನಂತ ಹೇಳಿದರೆ, ನಾನೀಗ ಮಸೀದಿ ಅಧ್ಯಕ್ಷನಾಗೂ ಕೂಡ ಈ ಒಂದು ರೀತಿಯ ಮಾತಾಡ್ತಿದ್ದೇನೆ. ನಮ್ಮ ದೇಶದಲ್ಲಿ ಈಗ ಬೇಕಾಗಿರುವಂಥ ವ್ಯವಸ್ಥೆ ಏನಂತ ಹೇಳಿದರೆ ಶಾಂತಿ. ಶಾಂತಿ ಇದ್ದರೆ ಎಲ್ಲ ಕೂಡ ವಿಶೇಷವಾಗಿ ನಮ್ಮ ದೇಶವನ್ನು ಮುಂದುವರ್ಸ್ಕೊಂಡು ಹೋಗ್ಬೋದು. ಎಜುಕೇಷನಲ್ಲೂ ಕೂಡ ಎಲ್ಲ ಮಕ್ಕಳನ್ನು ಕೂಡ ಮುಂದುವರ್ಸ್ಕೊಂಡು ಹೋಗ್ಬೋದು. ಎಲ್ಲ ವಿಚಾರದಲ್ಲೂ ಕೂಡ ಮುಂದುವರ್ಸ್ಕೊಂಡು ಹೋಗ್ಬೋದು. ಯಾವುದೇ ಕಾರಣಕ್ಕೂ ಧರ್ಮದಲ್ಲಿ ಬೇರೆ, ನಾನೊಬ್ಬ ರಾಜಕೀಯವಾಗಿದ್ದರೂ ಕೂಡ ಯಾವುದೇ ರಾಜಕೀಯದವರು ಧರ್ಮದ ವಿಚಾರದಲ್ಲಿ ತೆಗೆದುಕೊಂಡು ನಮ್ಮ ದೇಶದಲ್ಲಿ ಒಡಕು ಬರುವಂಥ ವಿಚಾರ ಯಾವುದೇ ಕೂಡ ಕೂಡ ಯಾರೂ ಕೂಡ ಮಾಡಬಾರ್ ಮಾಡಬಾರ್ದಂತ ತಮ್ಮಲ್ಲಿ ಕೇಳ್ಕೊಳ್ತಾ ಮತ್ತೊಮ್ಮೆ ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯ ಹೇಳ್ತಾ, ಇನ್ನೊಂದು ವಿಚಾರ ಏನಂತ ಹೇಳಿದರೆ, ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಈಗ ಏನು ನಮ್ಮ ಈ ಸಮಸ್ತ ಮಸೀದಿಗಳಿದ್ದಾವೆ, ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಮಸೀದಿಗಳಿದೆ ಭಾರತ ದೇಶದಲ್ಲಿ. ಅದಕ್ಕೆ ಸುಲ್ತಾನ್ ಅಲ್ಲಮ್ಮ ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಅಂತೇಳಿ ಎ ಪಿ ಸುಲ್ತಾನ್ ಉಸ್ತಾದ್ರವರು ಅದರ ಇದು ನೇತೃತ್ವ ವಹಿಸ್ತಾ ಇದ್ದಾರೆ. ಅವರು ಯಾವಾಗಲೂ ಕೂಡ ಒಂದು ಮಾತನ್ನು ಹೇಳ್ತಾರೆ. ಯಾಕಂತ ಹೇಳಿದರೆ, ಈ ಯಾವತ್ತಾದ್ರೂ ಪಾಕಿಸ್ತಾನ ಇಂಡಿಯಾ ವಾರ್ ಅಂತ ಬಂದರೆ ನಾವು ಮುಸಲ್ಮಾನರು ಪಾಕಿಸ್ತಾನ ವಿರುದ್ಧವಾಗಿ ಸೈನ್ಯ ನಮ್ಮ ದೇಶದ ಸೈನಿಕರ ಜೊತೆಯನ್ನು ಕೈಗೂಡಿ ನಮ್ಮ ದೇಶಕ್ಕೋಸ್ಕರ ನಾವು ಪ್ರಾಣವನ್ನು ಕೊಡೋಕ್ಕೂ ಕೂಡ ತಯಾರಾಗಿದ್ದೇವೆ ಅಂತ ಅವರು ಏನು ಹೇಳ್ಕೊಟ್ಟಿದ್ದಾರೆ, ಅದೇ ಹಾದಿಯಲ್ಲೂ ಕೂಡ ನಾವು ಇವತ್ತಿನ ದಿವಸಗಳಲ್ಲಿ ಮದ್ರಸಗಳಲ್ಲೂ ಕೂಡ ಅದನ್ನು ಹೇಳ್ಕೊಂಡು ಪಠ್ಯ ಪುಸ್ತಕದಲ್ಲೂ ಕೂಡ ಅದನ್ನು ಪಾಠವನ್ನು ಮಾಡಿಕೊಂಡು ನಾವು ಈ ರೀತಿಯಲ್ಲಿ ಜೀವನವನ್ನು ಮಾಡ್ತಾ ಇದ್ದೇವೆ. ಮತ್ತೊಮ್ಮೆ ಎಲ್ಲರಿಗೂ ವಂದಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಚಿಕ್ಕಮಗಳೂರಿನಲ್ಲಿ ಕರಾವಳಿ ಶೈಲಿಯ ಪಕ್ಕಾ ನಾಟಿ ಟೇಸ್ಟ್ನ ಫಿಶ್ ಖಾದ್ಯಗಳನ್ನ ತಿನ್ಬೇಕು ಅಂದ್ರೆ ತಪ್ಪದೆ ವಿಸಿಟ್ ಕೊಡಿ ಹೊಸದಾಗಿ ಆರಂಭವಾಗಿರುವ ಹೋಟೆಲ್ ಮತ್ಸ್ಯಗೆ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಒಟ್ಟಿಗೆ ಆರಾಮಾಗಿ ಕೂತು ನಾಟಿ ಸ್ಟೈಲ್ನ ಫಿಶ್ ಮತ್ತು ಚಿಕನ್ ಊಟವನ್ನ ಸವಿಬಹುದು. ಇಲ್ಲಿ ಬಾಳೆಎಲೆಯಲ್ಲಿ ಊಟವನ್ನ ಸರ್ವ್ ಮಾಡ್ತಾರೆ. ಹೋಟೆಲ್ನ ಡೈನಿಂಗ್ ಹಾಲ್, ಅಡುಗೆ ಮನೆಯನ್ನ ಸಖತ್ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಎಲ್ಲ ತರಹದ ಮೀನಿನ ಮಸಾಲ ಫ್ರೈ, ತವಾ ಫ್ರೈ, ಹಾಗೇನೆ ರವಾ ಫ್ರೈಯನ್ನ ಹೋಮ್ ಮೇಡ್ ಮಸಾಲೆಯಲ್ಲಿ ಮಾಡಿಕೊಡ್ತಾರೆ. ಇನ್ನು ಪ್ರತಿ ಬುಧವಾರ ಮತ್ತು ಭಾನುವಾರ ಮತ್ಸ್ಯ ಸ್ಪೆಷಲ್ ಆಗಿ ಕ್ರಾಬ್ ಹಾಗೂ ಸ್ಕ್ವಿಡ್ನ ಘೀ ರೋಸ್ಟ್ ಮತ್ತು ಸುಕ್ಕ ಕೂಡ ಟೇಸ್ಟ್ ಮಾಡಬಹುದು. ಚಿಕ್ಕಮಗಳೂರಿನಲ್ಲಿ ಒಂದೊಳ್ಳೆ ಮೀನೂಟ ಸಿಗ್ತಿಲ್ಲ ಅನ್ನೋ ಚಿಂತೆ ಬಿಡಿ, ಹೋಟೆಲ್ ಮತ್ಸಾಗೆ ಒಮ್ಮೆ ಭೇಟಿ ಕೊಡಿ. ಇದಿರೋದು ವಸಂತ ವಿಹಾರ್ ಎದುರು ಆರ್ ಜಿ ರಸ್ತೆ, ಚಿಕ್ಕಮಗಳೂರು.
Suddi eighteen ಸದಾ ನಿಮ್ಮೊಂದಿಗೆ.